ಒಂದು ವೇಳೆ ಎದ್ದರೆ ನೀವು ಉಳಿಯುವುದಾದರಿಲ್ಲ. ಕತ್ತಿಯವರೇ, ಒಂದು ಜಾತಿಯ ನಿಂದನೆ ಮಾಡುವುದು ಸರಿಯಲ್ಲ. ನೀವು ಸಾಮಾನ್ಯ ಮನುಷ್ಯರಲ್ಲ. ಒಂದು ನೀವು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನೀವು ಪ್ರತಿ ಜನಪ್ರತಿನಿಧಿಯಾಗಿ ಆರಿಸಿ ಬಂದಂತ ವ್ಯಕ್ತಿಗಳು ಇದ್ದು ಜನಾಂಗಕ್ಕೆ ಚೆನ್ನಾಗುವವರಿಗೆ ನಿಮ್ಮನ್ನು ನಾವು ಬಿಡುವುದಿಲ್ಲ. ದಯಮಾಡಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇವೆ, ಅವರನ್ನು ಬಂಧನಕ್ಕೆ ಹಾಕಬೇಕು. ಹಾಗೂ ನಮ್ಮ ಸಮಸ್ತ ನಾಯಕ ಜನಾಂಗದ ವತಿಯಿಂದ ನಾವು ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ಅನ್ನಾರಿ ಬೈಟ್ ತಗೋದ್ರಿ. ಜೈ ವಾಲ್ಮೀಕಿ.
ಹಲೋ, ಈಗ
ಬುದ್ಧ, ಬಸವ, ವಾಲ್ಮೀಕಿ, ಡಾಕ್ಟರ್ ಬಾಬಾ ಸಾಹೇಬ್.
ಹೇಳಿದ ಕುಲಾವನ್ನು ಹೀನಾಯ ಕೊಟ್ಟು ಒಂದು ಸಮುದಾಯ ತೀರಿಸ್ತಕ್ಕಂಥ ಕೆಲಸಕ್ಕ ತಾವೇನು ಕೈ ಹಾಕಿ ಬರ್ತಕ್ಕಂಥ ದಿನಮಾನದೊಳಗ ನೀವು ಯಾವತ್ತೂ ಒಂದು ಸಮುದಾಯನ ಹೀನಾಯ ರೋಷನ್ ಬೇಗವ್ರನ್ನ ಒಂದು ಶಿವಯಾತ್ರೆಯನ್ನ ಮಾಡ್ತಕ್ಕಂಥ ಮಾಡ್ರ. ಬಹುಶಃ ಅದೇ ಹದಿನೆಂಟರೊಳಗೆ ಮರಿ ಹೋಗ್ತಕ್ಕಂಥ ಕೆಲಸ ಪ್ರಾರಂಭ ಆಯಿತು. ಅದೇ ತೆರನಾಗಿ ಕತ್ತಿಯ ರಾಜಕೀಯ ಅಧಪತನ ಹಾದಿ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಅವ್ರ ಬಾಯಿಲಿಂತ ಮಾತುಗಳು ಬಂದವರು ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಏನಪ್ಪಾ ಅಂದ್ರೆ, ಬಹುಶಃ ಜಾರಕಿಹೊಳಿ ಸಹೋದರ ಬಹುಶಃ ಅವ್ರು ಹೆಂಗಪ್ಪ ಅಂದ್ರೆ ರಾಜ್ಯದ ರಾಜಕಾರಣವನ್ನ ದಿಕ್ಸೂಚನೆ ಬರ್ತಕ್ಕಂಥ ಶಕ್ತಿ ಐತಿ. ನಿಮಗೆ ಅವ್ರು ಎದುರಿಸಲಾಗಲ್ಲ. ಒಂದು ಜಾತಿಯನ್ನು ಟೀಕಿಸ್ತಕ್ಕಂಥ ಕೆಲಸ ಮಾಡಿದ್ರಿ, ಅದು ಒಂದು ಹೇಗೆ ಅಂತಕ್ಕಂಥದ್ದನ್ನ ಇವತ್ತು ಖಂಡಿಸಬೇಕಾಗ್ತದ.